ಏನು ವಿಚಾರನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಕ್ ಬಂದಿದ್ದೀನಿ ಅಂದ್ರೆ, ಈ ಬಿಗ್ ಬಾಸಿನ ಸೀಸನ್ 11 ಏನಿದೆ ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಇಲ್ಲಿ ಬಂದಿದ್ದೀನಿ. BIGG BOSS 11 ಸೀಸನ್ ಒಳಗಡೆ ಇದೇ ತಿಂಗಳು, ಲಾಸ್ಟ್ ತಿಂಗಳು 29ನೇ ತಾರೀಕು ನಮ್ಮ ಸುದೀಪ್ ಅವರು, ಕನ್ನಡದ ಮೇರು ನಟ ಆಗಿರ್ತಕ್ಕಂತಹ ಸುದೀಪ್ ಅವರು ಮೂರನೇ ಸ್ಪರ್ಧಿಯಾಗಿ ಈ Chaitra kundapura ಅಂತಕ್ಕಂಥವ್ರನ್ನ ಕಲರ್ಸ್ ಕನ್ನಡದ ಸೀಸನ್ 11ಗೆ ಒಳಗಡೆ ಬರ್ಮಾಡ್ಕೊಳ್ತಾರೆ. ಈ ಒಳಗಡೆ ಬರ್ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವರು Chaitra kundapura ಅವ್ರನ್ನ ಹೊಗಳ್ತಾರೆ, ಇದು ಹಿಂದೂ ಫೈರ್ ಬ್ರ್ಯಾಂಡ್ ಅಂತೇಳಿ. ಮತ್ತೆ ಅವ್ರ ಬಗ್ಗೆ ಇನ್ನು ಸಾಕಷ್ಟು ವಿಚಾರಗಳನ್ನು ಹೇಳಿ ಮತ್ತು ಅವ್ರ ಕುಟುಂಬ ಅವರನ್ನ ಹಾಡಿ ಹೊಗಳಿ ಅವ್ರನ್ನ ಬರಮಾಡ್ಕೊಳ್ತಾರೆ. ಇದೊಂದು ದುರದೃಷ್ಟಕರ ಅಂತ ಹೇಳ್ತೀನಿ ನಾನು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಗೆ ಗೊತ್ತಿದೆ, ಈ Chaitra kundapura ಅವ್ರ ಮೇಲೆ ಸಾಕಷ್ಟು ಕೇಸ್ಗಳಿದಾವೆ. ಈಗಾಗಲೇ 11 ಕೇಸ್ಗಳು ಅವ್ರ ಮೇಲೆ ಇದಾವೆ,
Beach Residency Boarding and Lodging, Jogaraste, Sagara.
Sagara ಪಟ್ಟಣದಲ್ಲಿ ಹೆಸರುವಾಸಿಯಾಗಿರುವ ಮೀನು ಊಟದ hotel beach family restaurant.
ನಮ್ಮಲ್ಲಿ ಅಂಜಲ್, ಪಾಂಪ್ಲೆಟ್, ಸಾಡೆ, ದೋಡಿ, ಕೋಡಿ, ಕಾಣೆ, ಲೇಡಿ ಫಿಶ್, ಬಂಗಡೆ, ಫ್ರಾನ್ಸ್ ಹಾಗೂ ಇನ್ನೂ ಉತ್ತಮವಾದ ಫಿಶ್ ಫ್ರೈ ನಮ್ಮಲ್ಲಿ ಲಭ್ಯವಿದೆ.
Chicken Hyderabad, chicken ghee roast, mutton biryani ಮೊದಲಾದ ಖಾದ್ಯಗಳು ನಮ್ಮಲ್ಲಿ ಸಿಗುತ್ತದೆ.
ಮಾಲೀಕರು Amit Lopez, Beach Residency Board.
ಬೇರೆ ಬೇರೆ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಇದೆ. ಇತ್ತೀಚೆಗೆ ಒಂದು ವರ್ಷಗಳ ಹಿಂದೆ ಈ Chaitra kundapura ಅವರು ಸಾಕಷ್ಟು ಸುದ್ದಿಯಲ್ಲಿದ್ದರು. ಏನಪ್ಪಾ ಅಂತಂದ್ರೆ, ಅವರು ಅವರದೇ ಪಕ್ಷದವರಾಗಿರ್ತಕ್ಕಂತಹ ಗೋವಿಂದ ಬಾಬು ಪೂಜಾರಿ ಅವರ ಹೆಸರು ತಾವು ಕೇಳಿರ್ತೀರಿ. ಒಬ್ಬರು ಖ್ಯಾತ ಉದ್ಯಮಿ. ಇವತ್ತು ಆಕ್ಚುಲಿ ಅವರು ಬಡವರ ಬಂಧು ಅಂತನೂ ಕೂಡ ಇವತ್ತು ಅವ್ರ ಹೆಸರು ಮಾಡಿದ್ದಾರೆ. ಅಂತ ವ್ಯಕ್ತಿಗೆ ತಾನು ಬಿಜೆಪಿಯ ಲೀಡರ್, ನಾನು RSSನ ಲೀಡರ್, ನನ್ನ ಮಾತೆಲ್ಲ ಕಡೆ ನಡೀತದೆ, ಗಗನ್ ಅವ್ರ ಕಡೆಯಿಂದ ನಾನು ನಿಮಗೆ ಬಿಜೆಪಿಯ ಟಿಕೆಟ್ ಕೂಡ ಕಳೆದ ಎಲೆಕ್ಷನ್ ಅಲ್ಲಿ ಬಿಜೆಪಿಯ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿ 5 ಕೋಟಿ ರೂಪಾಯಿಯನ್ನ ಅವ್ರನ್ನ ತಗೊಳ್ತಾರೆ, ಅವರು ಅವ್ರ ಸ್ನೇಹಿತರು ಸೇರಿ. ಆದ್ರೆ ಯಾವುದೇ ರೀತಿ ಟಿಕೆಟ್ ಅನ್ನು ಕೊಡಿಸೋದಿಲ್ಲ. ಅದು ವಂಚನೆ ಅಂತ ಗೊತ್ತಾಗಿ ಅವರು ಕೇಸನ್ನ ಅವ್ರ ಮೇಲೆ ಹಾಕ್ತಾರೆ. ಅದು FIR ಕೂಡ ಆಗ್ತದೆ. ಆ ನಂತರ 800 ಪುಟಗಳ ಚಾರ್ಜ್ ಶೀಟ್ ಕೂಡ ಆಗ್ತದೆ.
ಮತ್ತೆ ಇದಲ್ಲದೆ ಬೇರೆ ಬೇರೆ ತಾಲೂಕಲ್ಲೂ ಸಹ ಅವ್ರ ಮೇಲೆ ಕೇಸ್ಗಳಿದಾವೆ. ಇಂಥ ವ್ಯಕ್ತಿ ಸಮಾಜಕ್ಕೆ ಏನು ಅವರು ಸಂದೇಶವನ್ನು ಕೊಡಬಲ್ಲರು ಅಂತ. ಯಾಕೆಂತಂದ್ರೆ ಇಂತಹ ಬಿಗ್ ಬಾಸ್ ತಕ್ಕಂತ ಸೀಸನ್ ಸೀರಿಯಲ್ಗಳನ್ನ ನಾನೊಬ್ನೇ ನೋಡೋದಿಲ್ಲ, ನನ್ನ ಹೆಂಡತಿ ನೋಡ್ತಾವ್ರೆ, ಮಕ್ಕಳು ನೋಡ್ತಾವ್ರೆ, ಅಕ್ಕಪಕ್ಕದವ್ರು ನೋಡ್ತಾರೆ, ಅಕ್ಕಂದಿರು ನೋಡ್ತಾರೆ, ಮಕ್ಕಳು ನೋಡ್ತಾವ್ರೆ, ಪ್ರತಿಯೊಬ್ರು ಕೂಡ ಈ ಸೀಸನ್ ನೋಡ್ತಾರೆ. ಯಾಕೆಂದ್ರೆ ಕಿಚ್ಚ ಸುದೀಪ್ ಅವರಿಗೆ ದೊಡ್ಡ ಹೆಸರಿದೆ, ಸಾಕಷ್ಟು ಜನ ಅಭಿಮಾನಿಗಳು ಇದ್ದಾರೆ, ಕೋಟ್ಯಾಂತರ ಜನ ಇದನ್ನ ನೋಡೋದ್ರಿಂದ ಇದೊಂದು ತಪ್ಪು ಸಂದೇಶ ಹೋಗ್ತದೆ ಅಂತ ಅದು ಗೊತ್ತಿದ್ದು ಕೂಡ ಇವತ್ತು ಕಲರ್ಸ್ ಕನ್ನಡದವರು ಅವಳನ್ನ ಒಬ್ಬ ಪ್ರತಿಸ್ಪರ್ಧಿಯಾಗಿ ತಗೊಂಡಿರ್ತಕ್ಕಂಥದ್ದನ್ನ ನಾನು ತೀವ್ರವಾಗಿ ವಿರೋಧಿಸಿ ನೋಟಿಸ್ ಕೂಡ ಕಲರ್ಸ್ ಕನ್ನಡದ ಈಗಾಗಲೇ ಕೊಟ್ಟಾಗಿದೆ. ಅದು ನೋಟಿಸ್ ಕೂಡ ಸೆಂಟ್ ಆಗಿದೆ. ಆದ್ರೆ ಯಾವುದೇ ರೀತಿಯ ಅವರು ಅದರ ಬಗ್ಗೆ ನಾವು ಕೊಟ್ಟಿರ್ತಕ್ಕಂಥ ನೋಟಿಸ್ಗೆ ಪ್ರತಿಕ್ರಿಯೆ ಆಗಲಿ, ಯಾವುದೇ ಕೂಡ ಆಕ್ಷನ್ ಕೂಡ ತಗೊಳ್ಳದೇ ಇರೋದಕ್ಕಾಗಿ ನಾನು ಒಂದೆರಡು ದಿವಸದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮತ್ತು ಈ ಸ್ಥಳೀಯ ನ್ಯಾಯಾಲಯಗಳಲ್ಲಿ ಎರಡು ಕೋರ್ಟ್ನಲ್ಲೂ ಕೂಡ ಕೇಸನ್ನ ಹಾಕಬೇಕು ಅಂತಕ್ಕಂಥ ನಿರ್ಧಾರಕ್ಕೆ ನಾನು ಬಂದಿದ್ದೇನೆ. ಅತ್ಯಂತ ಶೀಘ್ರವಾಗಿ ಅವ್ರ ಮೇಲೆ ನಾನು ಕೇಸ್ಗಳನ್ನ ಕಲರ್ಸ್ ಕನ್ನಡದಲ್ಲಿ ಇದನ್ನ ಪರ್ಮನೆಂಟ್ ಇಂಜೆಕ್ಷನ್ ಏನಪ್ಪಾ ಅಂದ್ರೆ ಈ ಶೋನ ನಡೆಸಬಾರ್ದು ನೀವು ಅಂತಕ್ಕಂಥ ಒಂದು ದಾವೆಯನ್ನ ನಾನು ಹೂಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ ನಾನು.